Hello everyone, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೇನೆ. Because ನಾವು 8ನೇ ತಾರೀಕು ಕಾಲೇಜಿನ ಕಡೆಯಿಂದ ಇಂಡಸ್ಟ್ರಿ ವಿಸಿಟ್ಗೆ ಹೋಗಿದ್ವಿ. ಹಾಗೆಯೇ ಬೀಚ್ಗೆ, ಟೆಂಪಲ್ಗೆಲ್ಲ ಹೋಗಿ ಬಂದ್ವಿ. ಸಖತ್ತಾಗಿ ಖುಷಿಯಾಯಿತು. ನಾನಂತೂ ಅದನ್ನು ಮಾತಿನಲ್ಲಿ ವರ್ಣಿಸೋಕೆ ಸಾಧ್ಯ ಇಲ್ಲ. ತುಂಬಾ ಮಜವಾಗಿತ್ತು. ಯಾಕಂತ ಹೇಳಿದರೆ ಬೀಚಿಗೆ ಹೋಗದೆ ನಾನು ತುಂಬ ವರ್ಷ ಆಗಿತ್ತು. ಹಾಗಾಗಿ ಬೀಚ್ ನೋಡಬೇಕು ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊಳ್ತಿದ್ದೆ. ಬಟ್ ಆ ಗಳಿಗೆ ಅಂತೂ ಕಣ್ಣ ಮುಂದೆ ಇದ್ದಾಗಂತೂ ತುಂಬ ಖುಷಿ ಆಗೇ ಆಗುತ್ತೆ ಅಲ್ವಾ? ನಾವಂತೂ ಪಣಂಬೂರು ಬೀಚಿಗೆ ಹೋಗಿದ್ವಿ. ದೂರದಿಂದ ಸೀನನ್ನು ನೋಡ್ತಾ ಇರೋವಾಗಲೇ ವಾವ್ ಅಂತ ಒಂದು ಫೀಲ್ ಬಂದಿತ್ತು. ನಾನು ಸುತ್ತಲಿನ ಅಂಗಡಿಯನ್ನು ನೋಡಿಕೊಂಡು ಸೀದಾ ಬೀಚ್ನ ಹತ್ರ ಹೋದೆ. ಆ್ಯಂಡ್ ಬೀಚಿನ ಹತ್ರ ಹೋಗೋ ಮುಂಚೆ ನೋಡಿದ ಸೀನು ಈಗಲೂ ನನಗೆ ನೆನಪಿದೆ. ವಾವ್ ಅಂತ ಹೇಳಿ ಫೀಲ್ ಮಾಡಿದ್ದೇ ಮಾಡಿದ್ದು. ಆ್ಯಂಡ್ ಆಗ ನನಗೆ ಒಂದು ರಿಯಲ್ ಆಗಿ ಸಾಗಿತ್ತು, ಸಮುದ್ರ ಎಷ್ಟು ಮೇಲಿದೆ ಭೂಮಿಗಿಂತ. ಗಾಡ್ಸ್ ಮಿರಾಕಲ್ ಅಂತ ಹೇಳಿದರೆ ಅದೇ ಅಲ್ವಾ? ನೋಡೋಕೆ ಒಂದು ರೀತಿಯ ಚಂದ. ಬೀಚ್ ಹತ್ರ ಫೋಟೋಶೂಟು, ವಿಡಿಯೋಗಳನ್ನು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ. ಹಾಗಾಗಿ ಮೊಬೈಲ್ ಹಿಡ್ಕೊಂಡು ಹೋಗಿದ್ದೆ. ಆ್ಯಂಡ್ ಫಸ್ಟಿಗೆ ನಾವು ಮಾಡಿದ ಕೆಲಸ ಕೂಡ ಅದೇ, ಫೋಟೋಸ್ ವೀಡಿಯೋಸ್ಗಳನ್ನೆಲ್ಲ ಕ್ಲಿಕ್ಕಿಸಿದ್ವಿ. ಅದಾದಮೇಲೆ ಮೊಬೈಲನ್ನು ಹಿಡ್ಕೊಂಡ್ರೆ ಎಂಜಾಯ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಮೊಬೈಲನ್ನು ಫ್ರೆಂಡ್ಗಳ ಹತ್ರ ಕೊಟ್ಟು ಕಳುಹಿಸಿದೆ. ಆ್ಯಂಡ್ ಅದು ಸರ್ ಹತ್ರ ಹೋಗಿ ತಲುಪಿತು. ಆ್ಯಂಡ್ ವಾಚನ್ನು ಕೂಡ ಕೊಟ್ಟಿದ್ದೆ. ಅದಾದಮೇಲೆ ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿದ್ದು. ಅಲೆಗಳು ಬರ್ತಾ ಇತ್ತು ಸ್ಪೀಡ್ ಸ್ಪೀಡಾಗಿ. ಆ್ಯಂಡ್ ಖುಷಿ ಆಯಿತು. ಬಟ್ಟೆ ಪೂರ್ತಿ ಚಂಡಿ ಆಗ್ತಾ ಇತ್ತು. ಬಟ್ ನಾನು ಒಂದು ಸರಿ ಅದರಲ್ಲೇ ಮುಳುಗಲಿಕ್ಕೆ ಹೋದೆ. ಅರ್ಧವರೆಗೆ ಚಂಡಿ ಆಗಿತ್ತು. ನಾವು ನಗಾಡ್ತಾ ನಗಾಡ್ತಾ ಅದರ ಮೇಲೆ ಬೀಳಲಿಕ್ಕೆ ಹೋಗಿದ್ವಿ. ಆ್ಯಂಡ್ ನಾನೇ ಸರಿಯಾಗಿ ಸಿಕ್ಕಾಕ್ಕೊಂಡದ್ದು ಅಂತ ಹೇಳಿದರೆ. ಬಟ್ ಆದರೂ ಎಂಜಾಯ್ ಮಾಡಿದೆ. ಆದರೂ ಅರ್ಧದವರೆಗೆ ಚಂಡಿ ಆಯ್ತಲ್ಲ ಅಂತ ಒಮ್ಮೆ ಒಂದು ರೀತಿಯ ಫೀಲ್ ಆಯಿತು. ಆ್ಯಂಡ್ ಪರವಾಗಿಲ್ಲ ಅಂತ ಹೇಳಿ ಸ್ವಲ್ಪ ಮತ್ತು ಎಂಜಾಯ್ ಮಾಡೋಕ್ಕೆ ಮುಂದೆ ಮುಂದೆ ಹೋದೆ. ತುಂಬ ಫ್ರೆಂಡ್ಸ್ಗಳ ಜೊತೆ ಫೋಟೋಸ್ ವೀಡಿಯೋಸ್ಗಳನ್ನೆಲ್ಲ ಕ್ಲಿಕ್ಕಿಸ್ಕೊಂಡೆ. ಆ್ಯಂಡ್ ಬಸ್ನಲ್ಲಿ ಬರುವಾಗಂತೂ ವಿವನ್ನು ಎಂಜಾಯ್ ಮಾಡ್ಕೊಂಡು ಬಂದೆ. ನನ್ನಷ್ಟು ಯಾರೂ ಎಂಜಾಯ್ ಮಾಡಿರಲಿಕ್ಕಿಲ್ಲ ಅಂತ ಅನಿಸ್ತದೆ, ಅಷ್ಟು ಎಂಜಾಯ್ ಮಾಡ್ಕೊಂಡು ಬಂದಿದ್ದೇನೆ. ಅದನ್ನು ನೋಡಿ ಮ್ಯಾಮ್ ಹಾಗೂ ಸರ್ಗಳೆಲ್ಲ ತಮಾಷೆ ಮಾಡ್ತಿದ್ರು, ಇವಳಿಗೆ ರಿಪೋರ್ಟ್ ಬರೀಲಿಕ್ಕೆ ಉಂಟಂತೆ, ಆಯಿತಾ ಎಲ್ಲ ನೋಡಿ ಅಂತೆಲ್ಲ ಹೇಳ್ತಾಯಿದ್ರು. ನನಗೆ ನಾಚಿಕೆ ಆಗ್ತಾಯಿತ್ತು. ಅದು ಕೂಡ ನನ್ನ ಕಂಡಾಗ ಹೇಳ್ತಾ ಇದ್ರಲ್ಲ, ಹಾಗೆ ಸ್ವಲ್ಪ ಎಲ್ಲರಿಗೂ ಅದು ಗೊತ್ತಾಗಿರಬಹುದೇನಾ. ನಾನಂತೂ ಒಬ್ಬರ ಜೊತೆಗೆ ಇರ್ತಾ ಇರಲಿಲ್ಲ, ಒಬ್ಬರಾದ್ಮೇಲೆ ಒಬ್ಬರ ಜೊತೆ ಹಾಗೆ ಹೀಗೆ ಹೋಗಿ ಫುಲ್ ಎಂಜಾಯ್ ಮಾಡ್ತಾ ಇದ್ದೆ. ಖುಷಿ ನಡುವೆ ಬೇಜಾರುಗಳು ಕೂಡ ತುಂಬಾ ಇದ್ದಾವೆ, ಅದನ್ನು ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದರೆ ಈ ಖುಷಿಗಳ ಮುಂದೆ ಅವುಗಳು ಏನೂ ಅಲ್ಲ. ಆ್ಯಂಡ್ ಕುದುರೆ ಕೂಡ ಇತ್ತು. ಸರ್ ರೈಡ್ ಮಾಡ್ತಾ ಇರೋದನ್ನು ನೋಡ್ತಾ ಇದ್ದೆ. ಆಗ ನನಗೂ ಆಸೆ ಆಗ್ತಾ ಇತ್ತು. ಬಟ್ ಇದಕ್ಕೂ ಮುಂಚೆ ಕೂತಿದ್ದ ಅನುಭವ ಇದೆಯಲ್ವ, ಹಾಗಾಗಿ ಅವರು ಕೂತ್ಕೊಳ್ಳುವಾಗ ನನಗೂ ನಾನು ಆವಾಗ ಕೂತಾಗ ಯಾವ ರೀತಿ ಫೀಲ್ ಆಗ್ತಾ ಇತ್ತು ಅನ್ನೋದು ನೆನಪಿಗೆ ಬರ್ತಾ ಇತ್ತು. ನನಗೆ ಟ್ರಾವೆಲಿಂಗ್ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ನನ್ನನ್ನು ತಿಳಿದುಕೊಂಡವರಿಗೆ ಅದು ಗೊತ್ತೇ ಇರುತ್ತೆ. ನನ್ನ ಹಾಬೀಸಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆದ ಹಾಬೀಸ್ನಲ್ಲಿ travelling, birds watching, dancing, story writing or articles writing, ಅದರ ಜೊತೆಗೆ ಪೇಂಟಿಂಗ್, ಡ್ರಾಯಿಂಗ್ ಎಲ್ಲನೂ ಬರುತ್ತೆ.
ಈ ಸರಿಯಂತೂ ಡೈರಿ ಬರೆಯೋದನ್ನು ಬಿಟ್ಟೇ ಬಿಟ್ಟಿದ್ದೇನೆ. ಈ ಮೆಮೊರಿಯನ್ನಾದರೂ ಡೈರಿಯಲ್ಲಿ ಬರೆಯೋಣ ಅಂತ ಹೇಳಿ ನನಗೆ ಆ ಮ್ಯಾಮ್ಗಳು ಹೇಳೋವಾಗ ಅಂದಾಜಾಯಿತು. ರಿಪೋರ್ಟ್ ಬರೆಯೋದು ಡೈರಿ ಬರೆಯೋದು ಒಂದೇ ತಾನೇ, ನಾನು ರಿಪೋರ್ಟ್ ಬದಲು ಡೈರಿ ಬರೆಯೋಣ ಅಂತ ಹೇಳಿ ಯೋಚನೆ ಮಾಡಿ ಬಂದೆ. ಯಾವಾಗ ಟೈಮ್ ಆಗ್ತದೆ ಆಗ ಮೆಮೊರಿಯನ್ನು ನೆನಪು ಮಾಡಿಕೊಂಡು ಬರೆಯೋಣ ಅಂತ ಹೇಳಿ ಇದ್ದೇನೆ. ಅದಾದಮೇಲೆ ಸಂಜೆ 6 ಗಂಟೆ ಕಳೆದಿದೆ, 6, 6:15 ಕಳೆದಿದೆ. ಆಗ ನಾವು ಬಸ್ನಲ್ಲಿ ಮತ್ತೆ ಹೊರಟ್ವಿ. ಮನೆಗೆ ಬರುವಾಗ ಒಂದು 8:30 ಕಳೆದಿರಬಹುದೇನೋ, 8:30 9 ಗಂಟೆ ಆಗಿರಬಹುದು. ಆ್ಯಂಡ್ 10 ಗಂಟೆ ಮಲಗೋಗುವಾಗ ಆಗಿದೆ ಅಂತ ಹೇಳಿ ಅನಿಸುತ್ತೆ. ಮೊದಲು ಮೊದಲಿಗೆ ಬೀಚಿಗೆ ಹೋದಾಗ ತುಂಬ ಅಂದರೆ ತುಂಬಾ ಖುಷಿಯಾಗಿತ್ತು. ಹಾರಾಡ್ತಿದ್ದೆ, ನಲಿದಾಡ್ತಿದ್ದೆ. ಆ್ಯಂಡ್ ಒಂದು ಕಾಲು ಗಂಟೆ ಅರ್ಧ ಗಂಟೆ ಆದಮೇಲೆ ನನಗೂ ಬೋರ್ ಆಯಿತು. ಆ್ಯಂಡ್ ಎಲ್ಲಾದರೂ ಕೂತ್ಕೊಳ್ಳೋಣ ಅಂತ ಹೇಳಿ ಹೋಗ್ತಾ ಇದ್ದೆ. ಬಟ್ ಕೂತ್ಕೊಂಡು ಮೊಬೈಲ್ ಒತ್ತಕ್ಕಂತೂ ನನಗೆ ಖಂಡಿತ ಇಷ್ಟ ಇರಲಿಲ್ಲ. ಆ್ಯಂಡ್ ಹಾಗಾಗಿ ಅಲ್ಲೊಮ್ಮೆ ತಿರುಗೋದು ಇಲ್ಲೊಮ್ಮೆ ತಿರುಗೋದನ್ನು ಕಂಟಿನ್ಯೂ ಮಾಡಿದೆ. ಈ ವೀಡಿಯೋಸ್ಗಳ ಸಣ್ಣ ಸಣ್ಣ ಕ್ಯೂಟಾದ ಕ್ಲಿಪ್ಗಳನ್ನು ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿರ್ತೇನೆ, ನೀವು ನೋಡ್ಕೊಳ್ಳಿ. ನನಗೆ ಅಲ್ಲಿ ಹೋದಾಗ ಏನಾದರೂ ತಗೊಳ್ಳೋಣ ಅಂತ ಹೇಳಿ ಅನಿಸ್ತು. ಬಟ್ ತಿನ್ನುವ ವಸ್ತುವನ್ನು ತಗೊಳ್ಳಿಕ್ಕೆ ನನಗೆ ಇಷ್ಟ ಇರಲಿಲ್ಲ. ಏನಾದರೂ ವಸ್ತು ಆಗಬೇಕು, ಅದನ್ನು ಮೆಮೊರಿಗೆ ಹಿಡಿದುಕೊಳ್ಳುವಂತೆ ಇರಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ. ಆ್ಯಂಡ್ ಗೋಬಿಗೆ ಕೇಳಿದ್ದೆ, 40 ರುಪೀಸ್ ಹೇಳಿದರು. ಆ್ಯಂಡ್ ಬೇಡ ತಿನ್ನೋದು ಅಂತ ಹೇಳಿ ಆಯ್ತು. ಆ್ಯಂಡ್ ಅಲ್ಲಿ ಬೀಚ್ ಹತ್ರ ಒಂದು ಸೋಫಾ ಟೈಪ್ ಇಟ್ಟಿರ್ತಾರಲ್ಲ, ಅದಕ್ಕೆ ರೆಂಟ್ ಕೊಡಲಿಕ್ಕಿತ್ತಂತೆ. ಬಟ್ ನಾವು ಹಾಗೆ ಕೂತ್ಕೊಂಡು ಫೋಟೋ ತೆಗೆದು ಬಂದ್ವಿ.